ನಮಸ್ಕಾರ ಪ್ರೀತಿಯ ಕರ್ನಾಟಕ ಜನತೆಗೆ ನಾನು ನಿಮ್ಮ ಕರುನಾಡು ಪಯಣ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಹಂಪಿಯ ಕಲ್ಲಿನ ಮೌನದ ಹಿಂದಿನ ಆ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಂಪಿ ಇಂದು ಗಾಳಿ ಮಾತ್ರ ಹಾದು ಹೋಗುವ ಸ್ಥಳ. ಒಂದು ಕಾಲದಲ್ಲಿ ಸಂಗೀತ, ನಾದ, ಮಂಟಪಗಳ ನಗೆ. ಇಂದು ಕೇವಲ ಮೌನ. ಆ ಮೌನ ಒಂದೇ ಪ್ರಶ್ನೆ ಕೇಳುತ್ತದೆ, ನನ್ನನ್ನು ಯಾರು ಮಣ್ಣು ಮಾಡಿದರು? ಸಾಮಾನ್ಯ ಶಕ ಹದಿಮೂರು ನೂರ ಮೂವತ್ತಾರು ಸಮಯ ತುಂಗಭದ್ರೆಯ ತೀರದಲ್ಲಿ ಇಬ್ಬರು ಸಹೋದರರು ಹರಿಹರ ಮತ್ತು ಬುಕ್ಕರು ಈ ಸಾಮ್ರಾಜ್ಯದ ದೀಪವನ್ನು ಹಚ್ಚಿದರು. ಆ ಒಂದು ಚಿಕ್ಕ ದೀಪ ಮುಂದೆ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಜ್ವಾಲೆಯಾಯಿತು. ವಿದೇಶಿ ಪ್ರವಾಸಿಗರ ಪ್ರಕಾರ ವಿಜಯನಗರದಲ್ಲಿ ಚಿನ್ನವು ಸಾಮಾನ್ಯ ಲೋಹದಂತೆ ಬೀದಿಗಳಲ್ಲಿ ಹರಡಿತ್ತು. ಇಷ್ಟೊಂದು ಶ್ರೀಮಂತಿಕೆ, ಇಷ್ಟೊಂದು ವೈಭವ. ವಾದರೂ ಇದರ ವಿಧಿ, ಒಂದು ದಿನ ವೈಭವದ ದ್ವೀಪ ಆರಿತು. ಸಾಮ್ರಾಜ್ಯದ ಸೇನೆಗಳೇ ಬಾಣಗಳ ಮಳೆ, ಯೋಧರ ಕಿರುಚಾಟ. ದಕ್ಷಿಣ ಭಾರತಕ್ಕೆ ಅಪ್ರತಿಮ ಶಕ್ತಿ. ಅದರೊಳಗೆ ಒಂದು ಸಣ್ಣ ಬಿರುಕು, ನೀರಿನ ಹನಿ ಕಲ್ಲನ್ನೇ ಕೀಳುವಂತೆ. ಸಾಮ್ರಾಜ್ಯದೊಳಗೆ ಬಿರುಕು ಶುರುವಾಯಿತು. ಅರಮನೆಗಳಲ್ಲಿ ಅಸಮಾಧಾನ, ಮುಖ್ಯಸ್ಥರೊಳಗೆ ಬದಲಾಗುತ್ತಿದ್ದ ರಾಜಕೀಯ. ಬಿರುಗಾಳಿಗೆ ಮೊದಲೇ ಮೃದುವಾದ ಗಾಳಿ. ಆದರೆ ಅದನ್ನ ರಾಮರಾಯರು ಗಮನಿಸಲಿಲ್ಲ. ಸಾಮಾನ್ಯ ಶಕ ಹದಿನೈದು ನೂರ ಅರವತ್ತೈದು ಇತಿಹಾಸದ ಗಾಳಿಯನ್ನ ತಿರುಗಿಸಿದ ವರ್ಷ. ಬಿಜಾಪುರ, ಅಹಮದನಗರ್, ಗೋಲ್ಕಂಡ್ ಮತ್ತು ಬೀದರ್ ನಾಲ್ಕು ಸುಲ್ತಾನರು ವಿಜಯನಗರದ ವಿರುದ್ಧ ಒಂದು ಗುಡ್ಡಿ ಸಂಚು ರೂಪಿಸಿದ ಕ್ಷಣ. ಯುದ್ಧದ ಮುನ್ನ ರಾತ್ರಿ ಆಕಾಶದಲ್ಲಿ ಮೌನ. ಬೆಳಿಗ್ಗೆ ತಾಳಿಕೋಟೆ ಮೌರ್ಯ. ಭೂಮಿ ನಡುಗಿತು. ಕುದುರೆಗಳ ಶಬ್ದ, ಬಿಲ್ಲುಗಳ ರಾಶಿ, ಕತ್ತಿಗಳ ಘರ್ಷಣೆ. ವಿಜಯನಗರ ಸೇನೆ ಮೊದಲ ದಾಳ ಗೆದ್ದಿತು. ಶತ್ರುಗಳು ಹಿಂದೆ ಸರಿದರು. ಆದರೆ ಆ ಕ್ಷಣವೇ ಯುದ್ಧದ ದಿಕ್ಕು ತಿರುಗಿತು. ಒಬ್ಬ ಮುಖ್ಯ ನಾಯಕ ಹಠಾತ್ ಯುದ್ಧಭೂಮಿಯಿಂದ ಹಿಂದೆ ಸರಿದನೆಂಬ ಮಾತು ಹರಡಿತು. ಅದು ನಿಜವೋ, ಅದು ಗಾಳಿಯ ಮಾತೋ? ಇತಿಹಾಸ ಮೌನ. ವಿಜಯನಗರದ ಹಿಂಬದಿ ಸೇನೆ ಎಲ್ಲಿ ಹೋಯಿತು? ಯಾರು ಹಿಂಪಡೆಯುವ ಆದೇಶ ಕೊಟ್ಟರು? ಜಾಣ್ಮೆಯೇ, ಭಯವೋ ಅಥವಾ ದ್ರೋಹವೇ? ಶತ್ರುಪಡೆ ನಾಲ್ಕು ದಿಕ್ಕಿನಿಂದ ಸುತ್ತಿಕೊಂಡಾಗ ವಿಜಯನಗರ ಸೇನೆ ಮಧ್ಯದಲ್ಲಿ ಒಂಟಿಯಾಗಿತ್ತು. ಕವಚಗಳ ತಳಿ, ಯೋಧರ ಗದ್ದಲ, ರಕ್ತ ಮತ್ತು ಧೂಳಿನ ಮಿಶ್ರಣ. ಅಲ್ಲಿಯೇ ಸಾಮ್ರಾಜ್ಯದ ಭವಿಷ್ಯ ಬದಲಾಯಿತು. ಆ ಒಂದು ಕ್ಷಣದಲ್ಲಿ. ಯುದ್ಧ ಸೋತ ಸುದ್ದಿ ಹಂಪೆಗೆ ಬಂದಾಗ ರಾತ್ರಿಗಿತ್ತು. ಆದರೆ ಕತಲೆಯಿಂದಲ್ಲ, ಬೆಂಕಿಯಿಂದ. ಬೀದಿಗಳು ಉರಿದವು, ರಾಜಮಂದಿರ ನೆಲಸಮವಾಯಿತು, ಸಂಗೀತ ಮಂಟಪದ ಪ್ರತಿಧ್ವನಿಯೋ ಸುಟ್ಟುಹೋಯಿತು. ಕೆಲವರು ಹೇಳ್ತಾರೆ, ಆ ರಾತ್ರಿ ಒಬ್ಬ ಆಂತರಿಕ ವ್ಯಕ್ತಿ ಮುಖ್ಯ ದ್ವಾರಗಳನ್ನು ತೆರೆಯಲು ನೆರವಾದನೆಂದು. ಯಾರು ಅವರು?
ಇತಿಹಾಸ ಹೇಳುವುದಿಲ್ಲ. ಮೌನ ಮಾತ್ರ ಉಳಿದಿದೆ. ಯುದ್ಧದ ನಂತರ ಶಾಸನಗಳು ನಾಶವಾಗಿದವು. ಸತ್ಯದ ಅರ್ಧ ಭಾಗ ಬೆಂಕಿಯಲ್ಲಿ ಮಾಯವಾಯಿತು. ಉಳಿದ ಭಾಗ ನೀರಿನ ಸುಳಿಯಲ್ಲಿ ಹರಿದು ಹೋಯಿತು. ಇಂದು ಹಂಪೆಯ ಕಲ್ಲುಗಳ ನಡುವೆ ನಿಂತಾಗ ಗಾಳಿ ಹೊಡೆಯುವ ಪ್ರತಿ ಸದ್ದೂ ಒಂದು ಮಾತನ್ನು ಕೇಳಿಸುತ್ತದೆ: ನನ್ನ ಕಥೆ ಮುಗಿದಿಲ್ಲ, ಕೇವಲ ಕತ್ತಲೆಯಲ್ಲಿದೆ ಎಂದು. ವಿಜಯನಗರ ಪತನದ ಸತ್ಯ ಇಂದಿಗೂ ಕಲ್ಲಿನೊಳಗೆ ಸಿಕ್ಕಿ ಹಾಕಿಕೊಂಡಿದೆ. ಅದನ್ನು ಹೊರತೆಗೆದರೆ ಇತಿಹಾಸವೇ ಬದಲಾಗಬಹುದು. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಟಚ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ.